ಇಲ್ಲ, ಅದನ್ನೇ ಈಗ ಎಕ್ಸಾಮಿನ್ ಮಾಡ್ತೀವಿ ಕ್ಯಾಬಿನೆಟ್ ಅಲ್ಲಿ. ಆ, ಅನೇಕ ಜನ ಅನೇಕ ಪ್ರಶ್ನೆಗಳನ್ನ ಕೇಳಿದ್ದುಂಟು, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಆ, ಅದನ್ನೆಲ್ಲ ನಾವು ಕ್ಯಾಬಿನೆಟ್ ಅಲ್ಲಿ ಸ್ಪೆಷಲ್ ಮೀಟಿಂಗ್ ಇಟ್ಕೊಂಡು ಆ, ಪರಿಶೀಲನೆ ಮಾಡಿ ಆನಂತರ ಅಕ್ಸೆಪ್ಟ್ ಮಾಡಬೇಕು. ಅಕ್ಸೆಪ್ಟ್ ಮಾಡೋದಕ್ಕೆ ಮುಂಚೆ ಒಂದು ವೇಳೆ ಆ, ಎರಡು ಸದನಗಳಿಗೆ ಅಧಿವೇಶನ ಆದಾಗ ತಗೊಂಡು ಹೋಗ್ಬೇಕಾ ಬೇಡವಾ ಅನ್ನೋ ತೀರ್ಮಾನನೂ ಕೂಡ ಮಾಡಬೇಕು ಅಂತ ಹೇಳಿ ನಾವು ಇಟ್ಕೊಂಡಿದ್ದೆವು.
ನೋಡ್ತೈತಿ ಲೋಗೋ ಮುಂದೆ.
ಆ, ಅದಕ್ಕಾಗಿ ಆ, ನಾವು ಅದನ್ನ ಒಂದೇ ಸಾರಿ ಅಕ್ಸೆಪ್ಟ್ ಮಾಡಿ ಅಕ್ಸೆಪ್ಟ್ ಮಾಡಿಬಿಟ್ಟಿದೆ ಸರ್ಕಾರ ಅಂತ ನಾವೇನು ಹೇಳಿಲ್ಲ, ಇಲ್ಲಿವರೆಗೂ ಇಲ್ಲಿವರೆಗೂ ಹೇಳಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅನೇಕ ಜನ ಅನೇಕ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದೆಲ್ಲ ಎಕ್ಸಾಮಿನ್ ಮಾಡೋಣ ಅಂತ. ಅದಕ್ಕೆ ಮುಂದುವರಿದ ಭಾಗ ಆಗಿ ನಮ್ಮ ಹೈಕಮಾಂಡ್ನವರು ಕೂಡ ಅದನ್ನೇ ಹೇಳಿದ್ದಾರೆ, ಪರಿಶೀಲನೆ ಮಾಡಿ ಒಂದು ವೇಳೆ ನಿಮಗೆ ಅಗತ್ಯ ಇದ್ರೆ ಅದನ್ನ ನೀವು ಮತ್ತೆ ಎನ್ಯುಮರೇಷನ್ ಮಾಡಿ ಮಾಡಿ ಅಂತ ಹೇಳಿದ್ದಾರೆ.
ಕಾರ್ತಿ, ಕಾರ್ತಿ, ಲೋಗೋ ಡೌನ್ ಮಾಡು ಕಾರ್ತಿ.
ಇವತ್ತು ಸ್ಪೆಷಲ್ ಕ್ಯಾಬಿನೆಟ್ ಅದಕ್ಕಾಗಿ ಕರೆದಿದ್ದಾರೆ, ಚರ್ಚೆ ಮಾಡ್ತೀವಿ. ಆ, ಏನು ತೀರ್ಮಾನ ಆಗುತ್ತೆ ಆನಂತರ ನಿಮಗೆ ತಿಳಿಸ್ತೇನೆ.
ಮರುಸಮೀಕ್ಷೆ ಮಾಡೋದಾದ್ರೆ ಈ ವರದಿ ಏನು ನಾವು ಪರಿಗಣಿಸಲಿಕ್ಕೆ ಆಗಲ್ಲ. ಯಾಕಂದ್ರೆ ಎಲ್ಲ ಅಂಕಿಅಂಶಗಳ ಮೇಲೆ ಶಿಫಾರಸು. ಮರುಸಮೀಕ್ಷೆ ಅಂದಾಗ ಈ ವರದಿ ಪೂರ್ಣ ನಾವು
ಎಲ್ಲ ಮರುಸಮೀ ಮರುಸಮೀಕ್ಷೆ ಅಂತ ಹೇಳಿದ್ರೆ ಮತ್ತೊಂದು ಅವಕಾಶ ಕೊಡೋದು. ಯಾರ್ದು ಕೆಲವರು ಏನ್ ಹೇಳಿದ್ದಾರೆ, ನಮ್ಗೆ ಬಿಟ್ಟೋಗಿದೆ, ನಮ್ ಸಮುದಾಯ ಬಿಟ್ಟೋಗಿದೆ, ನಮ್ ಸಮುದಾಯ ಐದು ಲಕ್ಷ ಇರ್ಬೇಕಾಗಿತ್ತು, ಬರೀ ಮೂರುವರೆ ಲಕ್ಷ ಇದೆ, ಈ ರೀತಿ ಪ್ರಶ್ನೆಗಳು ಬಂದಿದೆ. ಅದಕ್ಕಾಗಿ ನಾವು ಒಂದ್ ವೇಳೆ ಅವರಿಗೆ ಅವಕಾಶ ಕೊಟ್ರೆ ಅವ್ರೇನ್ ಪ್ರಶ್ನೆ ತೆಗೆದಿದ್ದಾರೆ ಅದು ಸರಿ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಸ್ಪೆಷಲ್ ಮೀಟಿಂಗ್ ಕರೆದಿದ್ದೀವಿ.